ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಬಂದಿದ್ದೀನಿ ಇವತ್ತು ದಿವಸ ಸ್ನೇಹಿತರೆ, 3:30ಗೆ ಎದ್ದು ಮಳವಳ್ಳಿಗೆ ಬಂದು, ಮಳವಳ್ಳಿ ಅಂದರೆ ಕೊಳ್ಳೇಗಾಲ ರೂಟಲ್ಲಿ ಮಳವಳ್ಳಿಗೆ ಬಂದಿದ್ದೀನಿ. ಬ್ಯಾಂಗ್ಳೂರಿಂದ 3:30ಗೆ ಎದ್ದು ನಾನು ಕಾರ್ ಎತ್ಕೊಂಡು ಬಂದಿದ್ದೀನಿ. ಒಂದು ಎರಡು ಕುರಿ ತೊಗೊಂಡು ಹೋಗೋಣ, ಹೆಣ್ಣು ಕುರಿಗಳು, ಮತ್ತು ಅದನ್ನೆಲ್ಲ ಬ್ರೀಡ್ ಮಾಡಿಸ್ಕೊಳ್ಳೋಣ ಅಂತ ಇರೋ ಡಾರ್ಪರ್ಗ್ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸ್ನೇಹಿತರೆ ಬನ್ನಿ, ಇವತ್ತು ಚಿಕ್ಕ ಚಿಕ್ಕ ಮರಿಗಳೆಲ್ಲ ಬಂದಿದ್ದಾವೆ, 2 ತಿಂಗಳು 3 ತಿಂಗಳು ಮರಿಗಳೆಲ್ಲ ಬಂದಿದ್ದಾವೆ. ಏನು ಆ ಮರಿಗಳು ಕೇಳಿದ್ರೆ 12,000 13,000, ಅಂದರೆ ಪ್ಯೂರ್ ಒರಿಜಿನಾಲಿಟಿ ಇರ್ತದೆ, ಇದ್ದರೆ ಸಿಕ್ಕಾಪಟ್ಟೆ ರೇಟ್ ಇರ್ತದೆ. ಅದಕ್ಕೋಸ್ಕರ ಇಲ್ಲಿ ಸುಮಾರು ಸಂತೆ ನಡೀತಾ ಇದೆ. ಇಲ್ಲಿ ಎವ್ರಿ ಸಾಟರ್ಡೆ ಅಂತ ನಡೆಯೋದು. ನಮ್ಮ ಕೊಲೀಗ್ಸ್ ಒಬ್ರು ಕರ್ಕೊಂಡ್ ಬಂದಿದ್ದಾರೆ, ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕು, ರೀಸೆಂಟಾಗಿ ನಂದೊಂದು ಕುರಿ ಸುಟ್ಟೋಯ್ತು. ಅದ್ರಾಗ ಯಾರು ಮಾಡೋಣ, ಇನ್ನು ಪಟ್ಲಿಗಳು ಒಳ್ಳೆ ಕುರಿಗಳಿಗೆ ನಾನು ಪ್ಯೂರ್ ಡಾರ್ಪರ್ ಮಾಡೋಕೆ ಹೊರಟಿದ್ದೀನಿ, ಡಾರ್ಪರ್ ಕುರಿಗಳು ಮಾಡೋಣ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ ಬನ್ನಿ ಈಗ ಹೋಗೋಣ, ಎಲ್ಲ ಥರದ ಮಾಹಿತಿ ತೊಳ್ಕೊಳ್ಳೋಣ. ಏನು ಯಾವ ಥರ ತಗೊಂಡ್ರೆ ಏನು ರೇಟ್ ತೊಗೊತಾ ಇದ್ದೀನಿ, ಎಲ್ಲ ಥರದ ಮಾಹಿತಿ ಕೊಡ್ತೀನಿ, ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನಿಮಗೂ ಏನೋ ಬೇಕಾ ದಯವಿಟ್ಟು ನೀವು ಕೂಡ ಬಂದು ಈ ಮಳವಳ್ಳಿನಲ್ಲಿ ಆಲ್ಮೋಸ್ಟ್ ನಾನು ಕೇಳ್ಪಟ್ಟಿದ್ದಂಗೆ ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲೂ ನಿಮ್ಗೇನೋ ಬನ್ನೂರು ಬೇಕಂದರೆ, ನಿಮ್ಗೆ ಬನ್ನೂರು ಕುರಿ ಬೇಕಂದರೆ ನೀವು ಆಲ್ಮೋಸ್ಟು ಮಳವಳ್ಳಿ ಮತ್ತು ಕಿರ್ಗಾವಲು ಈ ಥರ ಇಲ್ಲಿ ಪಕ್ಕದಲ್ಲಿರೋದು, ಅಲ್ಲಿ ಬಂದು ತೊಗೊಂಡು ಹೋಗ್ಬೋದು. ಬನ್ನಿ ಸ್ನೇಹಿತರೆ ನೋಡೋಣ. ಆಲ್ಮೋಸ್ಟ್ ನಾನು ಕೇಳ್ಪಟ್ಟಿದ್ದೀನಿ ಎಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಜನ ಎಲ್ಲ ಇಲ್ಲಿಗೆ ಬರೋದು. ನೋಡೋಣ ಬನ್ನಿ. ನೋಡಿ ಏನು ಜನ ಸೇರಿದ್ದಾರೆ ಅಂದರೆ, ಇಲ್ಲಿ ಇವ್ರದ್ದು ಲ್ಯಾಂಗ್ವೇಜು ಕೂಡ ಚೇಂಜು, ಒಂಥರ ಎಳೆದು ಮಾತಾಡ್ತಾ ಇರ್ತಾರೆ ಇವರು. ಅವರು ನಮ್ಗೆ ಗೊತ್ತಾಗಲ್ಲ. ಸ್ವಲ್ಪ ಕುರಿಗಳು ನೋಡಿ, ಚಿಕ್ಕ ಚಿಕ್ಕ ಆಡುಗಳು ನೋಡಿ, ಚಿಕ್ಕ ಚಿಕ್ಕ ಮರಿಗಳು ಈ ಥರ ತಗೊಂಬಂದಿದ್ದಾರೆ. ನಾನು ಏನಕ್ಕಪ್ಪ ಸಂತೆಗಳೆಲ್ಲ ತೋರಿಸ್ತಾ ಇದೀನಿ ಅಂದರೆ, ನಿಮಗೇನ ಬೇಕಾದರೆ ಈ ಮಳವಳ್ಳಿ ಸಾಟರ್ಡೆ, ಇವತ್ತು ಶನಿವಾರ ದಿವಸ ಸಂತೆ ನಡೆಯೋದು, ನೀವು ಬಂದು ತಗೊಂಡೋಗ್ಬೋದು. ಏನಂದರೆ ಇನ್ನು ಸ್ವಲ್ಪ ಮುಂದೆ ಇನ್ನೂ ಒಂದು ಸಂತೆ ನಡೀತದೆ ಇಲ್ಲಿ ಬನ್ನೂರು, ಅಂದರೆ ಕಿರ್ಗಾವಲು, ಅಲ್ಲಿಗೂ ಹೋಗೋ ಪ್ಲಾನ್ ಇದೆ, ನೋಡೋಣ. ಅಲ್ಲಿಗೆ ಹೋದ್ರೆ ಕೂಡ ಅಲ್ಲೂ ಕೂಡ ನಾನು ತೋರಿಸ್ತೀನಿ ನಾನು ನಿಮಗೆ. ನೋಡಿ ಮೇಕೆಗಳು, ಸಿಕ್ಕಾಪಟ್ಟೆ ಮೇಕೆಗಳು ಮತ್ತು ಮರಿಗಳು, ಚಿಕ್ಕ ಚಿಕ್ಕ ಬನ್ನೂರು ಮರಿಗಳೇ ಬಂದಿರೋದು. ಈ ಬನ್ನೂರು ಮರಿಗಳು 3 ತಿಂಗಳು ಕೂಡ ಆಗಲಿಲ್ಲ, ಏನು 5,000 6,000 7,000 8,000, ಜಾತಿ ಜಾತಿ ಯಾವ ಜಾತಿ ಮೇಲೆ ಹೋಗ್ತದೆ ಅಷ್ಟು ರೇಟ್ಗಳಿದ್ದಾವೆ ಇಲ್ಲಿ. ನೋಡಿ ಗಾಡಿಗಳು ಬರೋ ಗಾಡಿಗಳೆಲ್ಲ ಬರ್ತಾನೆ ಇದಾವೆ, ಹೋಗೋ ಗಾಡಿಗಳೆಲ್ಲ ಹೋಗ್ತಾನೆ ಇದಾವೆ. ಸ್ನೇಹಿತರೆ ನಿಮ್ಗೆ ಮೋಸ್ಟ್ಲಿ ಸ್ವಲ್ಪ ಜನಕ್ಕೆ ಈ ವಿಡಿಯೋ ಇಷ್ಟ ಆಗ್ಬೋದು ಅನ್ಕೊಂಡು. ಏನಕ್ಕಪ್ಪ ಅಂದರೆ ರೈತ ಬಾಂಧವರಿಗೆ ಏನ ಬೇಕಾದ್ರೆ ಈ ಮಾಹಿತಿ ನೀವು ಸ್ವಲ್ಪ ರೈತರಿಗೆ ಏನೋ ಗೊತ್ತಾಗಿಲ್ಲ ಅಂದ್ರೆ ಕೂಡ ತಿಳಿಸ್ಕೊಡಿ. ಇಲ್ಲಿ ಇದು ಕನಕಪುರ ಬಿಟ್ಟ ಮೇಲೆ ಮಳವಳ್ಳಿ ಬರೋದು. ಮಳವಳ್ಳಿ ಸಂತೆನಲ್ಲಿ ಈ ಥರ ಸಿಗ್ತಾ ಇರೋದು. ಅಂದರೆ ನೀವು ಬೆಳಗಿನ ಜಾವನೇ ಬ್ಯಾಂಗ್ಳೂರಿಂದ ಬರಂಗಿದ್ರೆ ಬೆಳಗಿನ ಜಾವನೇ ಬಿಡ್ಬೇಕು. 3 ಗಂಟೆಗೆ ಬಿಟ್ಟರೆ ಕರೆಕ್ಟಾಗಿ ಒಂದು 5, 5:30ಗೆ ಬರ್ತೀರಿ. 5:30ಗೆ ಬಂದಮೇಲೆ ಆರಾಮಾಗಿ ತಗೊಂಡೋಗ್ಬೋದು. ಬನ್ನಿ ನೋಡಿಸ್ತೀನಿ ನಾನು ಚಿಕ್ಕ ಚಿಕ್ಕ ಮರಿಗಳು ಯಾವ ಥರ ಇದಾವೆ ಅಂತ ಹೇಳ್ಬಿಟ್ಟು.
ನೋಡಿ, ಎಲ್ಲಾನು ಎಲ್ಲ ಮರಿಗಳೂ ಇದೆ ಸಿಗುತ್ತೆ. ಮೇಕೆಗಳು ನೋಡಿ ಎಲ್ಲ ಅದು ಅವರು ನೋಡಿ ಇಲ್ಲಿ ಹೇಳಿ ಸ್ನೇಹಿತರೆ, ಚಿಕ್ಕ ಚಿಕ್ಕ ಮರಿಗಳು ಇದೇ ಥರ ಮರಿಗಳಂತ ಇಲ್ಲಿ ಸೇಲ್ ಮಾಡೋದು ನೋಡಿ. ಅಲ್ಲಿ ಕೂಡ ಅಲ್ಲಿದ್ದಾವೆ ನೋಡಿ. ಹಿಂಗೆ ಹೋಗ್ತಾ ಇದ್ರೆ ಇನ್ನು ಮುಂದೆನೂ ಹೋಗೋಣ, ನಾನು ತೋರಿಸ್ತೀನಿ ನೋಡಿ. ಎಲ್ಲ ಆಟೋಗಳಾಗಲಿ ಬಂದು ಇಳಿತಾ ಇದ್ದಾವೆ. ಇಲ್ಲಿ ನೋಡಿ ಎಷ್ಟು ಚಿಕ್ಕ. ಏನ್ ರೇಟ್ ಹೇಳ್ತಾ ಇದ್ದೀರಣ್ಣ ಒಂದು? ನೋಡಿ, ಒಂದೊಂದು ಮರಿ 11,500 ಹೇಳ್ತಾ ಇದಾರೆ ಅಂತ. ಇದನ್ನ ಹಾಕೊಂಡೋಗೋಣ ಹಾಕೊಂಡೋಗೋಣ ಅಂತ ಇರ್ತಾರೆ. ಮಾರ್ಕ್ಲೆಲ್ಲ ಮಾಡಿ ನೀಟಾಗಿ ಫುಲ್ ಸೊಗ್ಸು ಮಾಡಿರ್ತಾರೆ ನೋಡಿ. ಇಲ್ಲ ಅಲ್ಲಿ ಇದಾವೆ ಬನ್ನಿ, ಇನ್ನು ಇಲ್ಲಿ ಕೂಡ ಇದಾವೆ. ಇಲ್ಲಿ ನೋಡಿ, ಇಲ್ಲೇನೋ ಸೊಗ್ಸು ಮಾಡ್ತಾ ಇದ್ದಾರೆ ಮರಿಗಳಿಗೆ. ಇವು ಕೂಡ ಚೆನ್ನಾಗಿದೆ. ಎಷ್ಟು ತಿಂಗಳು ಮರಿ ಏನು ಇದನ್ನು ನಂಗೆ ಗೊತ್ತಿಲ್ಲ, ಕೇಳೋಣ ಬನ್ನಿ. ನೋಡಿ ಇಲ್ಲಿ ಕೂಡ ಇಲ್ಲಿದ್ದಾವೆ. ಏನ್ ರೇಟ್ ಅಣ್ಣ? ಏನು ಎಷ್ಟು ತಿಂಗಳು ಮರಿ ಇದು?
ನನಗೆ ಅನುಭವ ಇಲ್ಲ ಅಣ್ಣ.
ಈಗ 4,000 ಕೊಟ್ಟಿ, 3,000 ಕೊಟ್ಟಿ ಕೇಳಮರಿ ನೀನು.
ಎಷ್ಟು ತಿಂಗಳು ಮರಿ ಅಣ್ಣ ಇದು?
ಅಣ್ಣ ಇದು ಎಲ್ಲ 3 ತಿಂಗಳು 3.5 ತಿಂಗಳು ಅಷ್ಟೇ.
ಏನ್ ರೇಟ್ ಅಣ್ಣ ಇದು ರೇಟು?
ಮರಿ ಇದ್ದಂಗೆ ಆಯ್ತವ ಸರ್.
ಹೌದಾ ಅಣ್ಣ? ಏನು ರೇಟ್ ಆಗ್ಬೋದು ಒಂದೊಂದು?
ಅವ್ರು ಹೇಳ್ತಾವ್ರ 11,500 12,500.
ಹಾಂ, 12,500.
ತೂಕೋಗೆ
ಹೆಂಗ್ ಮಡಿಗೆ ಕೇಳರಿವಿ
ಅಂದ್ರೆ ಏನು ಒರಿಜಿನಲ್ ಬ್ರೀಡಾ ಇದು?
ಇದು
ಇದು ಒರಿಜಿನಲ್ ಬ್ರೀಡಾ?
ಕೇಳೋಣ ನಿನ್ಗೆ ಆಗುತ್ತ ಕೇಳೋಣ, ಕೇಳೋಣ ನಿನ್ಗೆ ಆಗುತ್ತಕ್ಕ,
ಓಕೆ ಓಕೆ ಸ್ನೇಹಿತರೆ ನೋಡಿ, ಇದು ಒರಿಜಿನಲ್ ಬ್ರೀಡು 12,500 ಗಂಟೆ ಹೇಳ್ತಾ ಇದ್ದಾರಂತೆ.
ಕೇಳೋಣ ನಿನ್ಗೆ ಆಗುತ್ತಕ್ಕ. ಅಣ್ಣ ನಾನು ಹೇಳ್ಬೋದು, ನೀವು ಕೇಳಿ ಕೇಳೋಣ.
ನೋಡಿ ಸ್ನೇಹಿತರೆ, ಇಷ್ಟು ಚಿಕ್ಕ ಚಿಕ್ಕ ಮರಿಗಳೆಲ್ಲ ತಗೊಂಡ್ಬಂದ್ಬಿಡ್ತಾರೆ ನೋಡಿ. ಇಲ್ಲಿ ಕೂಡ ಇದಾವೆ. ಇಲ್ಲಿ ನೋಡಿ ಇಷ್ಟು ಎಷ್ಟು ಚಿಕ್ಕ ಇದೆ ನೋಡಿ. ಇದಕ್ಕೆ ಅಲಂಕಾರ ಮಾಡಿ ಏನು ಅಲಂಕಾರ ಮಾಡಿ ತಗೊಂಡ್ಬಂದಿದ್ದಾರೆ ನೋಡಿ, ಸಖತ್ತಾಗಿದಾವೆ ಅಲಂಕಾರಗಳು ಕೂಡ. ಎಲ್ಲ ಮರಿಗಳೇ ಇಲ್ಲಿ ನೋಡಿ. ಏನಕ್ಕಪ್ಪ ಸಂತೆ ಈ ತರ ವಿಡಿಯೋಗಳು ಜಾಸ್ತಿ ಮಾಡ್ತಾ ಇದ್ದಾರೆ ಅನ್ಕೊಂತಾರೆ ಸ್ನೇಹಿತರೆ. ನಾನು ಆಲ್ಮೋಸ್ಟ್ ಈಗ ಕುರಿ ಸಾಕಾಣಿಕೆ ಮತ್ತೆ ಕೋಳಿ ಸಾಕಾಣಿಕೆ ಮಾಡ್ತಾ ಇರೋದ್ರಿಂದ ಆಲ್ಮೋಸ್ಟ್ ಇದೇ ವಿಡಿಯೋಗಳನ್ನ ಜಾಸ್ತಿ ಮಾಡಿ ನಮ್ಮ ರೈತ ಬಾಂಧವ್ರಿಗೆ ತೋರಿಸೋಣ, ಮತ್ತೆ ನಮ್ಮ ರೈತರು ಕೂಡ ತೊಳ್ಕೊಳ್ಳಿ, ಮತ್ತೆ ನಮ್ಮ ರೈತರು ಕೂಡ ಮಾಡಲಿ, ಅವ್ರು ಕೂಡ ಚೆನ್ನಾಗಾಗ್ಲಿ, ರೈತರು ಕೂಡ ಅನ್ನೋ ಕಾರಣಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ. ಅಂದ್ರೆ ನನ್ನ ಪಟ್ಲೆ ನಾನು ಅಷ್ಟೇ ಡಾರ್ಪರ್ ಕುರಿ ಆದ್ಮೇಲೆ ಚೆನ್ನಾಗಾದ್ಮೇಲೆ ನಾನು ಸ್ವಲ್ಪ ಕಮ್ಮಿ ರೇಟ್ಗೆ ನಮ್ಮ ರೈತರು ಕೊಡಬೇಕು, ನಮ್ಮ ರೈತರು ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋಗಳು ಈ ಥರ ಎಲ್ಲ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಡಿಯೋ ಫುಲ್ ಎಲ್ಲ ನೋಡಿದ್ರಲ್ಲ, ಏನನ್ಸುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ರೂಪದಲ್ಲಿ ಕಳಿಸ್ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಇದೇ ಥರ ತೊಗೊಂಬರ್ತೀನಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.